ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮುಂದಿನ ತಿಂಗಳಿನಿಂದ ಈ ರಾಶಿಯವರಿಗೆ ಒಳ್ಳೆಯ ಕಾಲ ಸ್ಟಾರ್ಟ್ ಆಗುತ್ತೆ, ಅದೃಷ್ಟ ಕೈ ಹಿಡಿಯುತ್ತೆ. ನೋಡಿ, ಇನ್ನೇನು ಕೆಲವೇ ದಿನಗಳಲ್ಲಿ ಸೆಪ್ಟೆಂಬರ್ ತಿಂಗಳು ಮುಗಿದು ಅಕ್ಟೋಬರ್ಗೆ ಕಾಲಿಡ್ತಾ ಇದ್ದೀವಿ. ಅಕ್ಟೋಬರ್ ತಿಂಗಳು ಯಾವೆಲ್ಲ ರಾಶಿಗೆ ಬಹಳಷ್ಟು ಒಳಿತಾಗತ್ತೆ, ಆ ಅದೃಷ್ಟದ ರಾಶಿಗಳು ಯಾವುದೆಲ್ಲ ಇದೆ ನೋಡಿ. ಅನೇಕ ಗ್ರಹಗಳ ಸಂಚಾರ ಕೂಡ ಇದೆ. ಗ್ರಹಗಳ ರಾಶಿ ಬದಲಾವಣೆ ಅನೇಕ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಹಾಗಾದ್ರೆ ಅಕ್ಟೋಬರ್ ತಿಂಗಳು ಯಾರಿಗೆಲ್ಲ ಲಾಭದಾಯಕವಿದೆ ನೋಡಿ. ಪ್ರತಿಯೊಂದು ತಿಂಗಳು ಕೂಡ ಒಂದೊಂದು ವಿಶೇಷತೆಯನ್ನು ಹೊಂದಿರುತ್ತೆ. ಆಯಾ ತಿಂಗಳಲ್ಲಿ ಗ್ರಹಗಳ ಸಂಚಾರ ಬಹಳ ವಿಭಿನ್ನವಾಗಿರುತ್ತೆ. ಪ್ರತಿ ತಿಂಗಳು ಕೂಡ ಬಹಳ ಮಹತ್ವವನ್ನು ಹೊಂದಿರುತ್ತೆ. ಹಾಗಾದ್ರೆ ಅಕ್ಟೋಬರ್ ತಿಂಗಳು ಯಾವೆಲ್ಲ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಿದೆ ನೋಡಿ. ವೃಷಭ ರಾಶಿ ಉದ್ಯಮಿಗಳಿಗೆ ಈ ಸಮಯ ಬಹಳಷ್ಟು ಅನುಕೂಲಕರ. ವ್ಯವಹಾರದಲ್ಲಿ ಪ್ರಗತಿ ಕಂಡುಬರುತ್ತೆ. ಉದ್ಯಮಿಗಳು ಹಣವನ್ನು ಗಳಿಸುವ ಬಲವಾದ ಅವಕಾಶವನ್ನ ಪಡಿತೀರಾ. ಉದ್ಯೋಗಸ್ಥರು ಬಡ್ತಿ ಮತ್ತು ಸಂಬಳ ಹೆಚ್ಚಳವಾಗುತ್ತೆ, ಸಾಕಷ್ಟು ಪ್ರಯೋಜನವನ್ನ ಪಡಿತೀರಾ. ವೃಷಭ ರಾಶಿಯವರಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗತ್ತೆ. ಸಂಶೋಧನೆಗೆ ಸಂಬಂಧಪಟ್ಟಂತೆ ಈ ಸಮಯ ಬಹಳ ಉತ್ತಮವಾಗಿದೆ. ಕೆಲಸದಲ್ಲಿ ವೃಷಭ ರಾಶಿಯವರು ಯಶಸ್ಸನ್ನ ಗಳಿಸ್ತೀರಾ. ಇನ್ನೊಂದು ರಾಶಿ ಕಟಕ ರಾಶಿ. ನೋಡಿ, ಕಟಕ ರಾಶಿ ಬಹಳಷ್ಟು ಚೆನ್ನಾಗಿದೆ ಅಕ್ಟೋಬರ್ ತಿಂಗಳು. ವಿದ್ಯಾರ್ಥಿಗಳು ಬಹಳ ಯಶಸ್ಸನ್ನು ಗಳಿಸ್ತೀರಾ. ನಿಮ್ಮ ಗೌರವ ಹೆಚ್ಚಾಗತ್ತೆ, ನಿಮ್ಮ ಆದಾಯ ಹೆಚ್ಚಾಗತ್ತೆ, ಆದಾಯದ ಹೊಸ ಮೂಲಗಳು ಕೂಡ ಸೃಷ್ಟಿಯಾಗತ್ತೆ. ನಿರುದ್ಯೋಗಿಗಳಿಗೆ ಒಳ್ಳೆಯ ಸಮಯ, ಉದ್ಯೋಗ ಪಡೆಯುವ ಬಲವಾದಂತಹ ಸಾಧ್ಯತೆ ಇದೆ. ವ್ಯವಹಾರ ವ್ಯಾಪಾರ ನಡೆಸ್ತಾ ಇದ್ರೆ ಖಂಡಿತ ಯಶಸ್ಸನ್ನು ಗಳಿಸ್ತೀರಾ. ಅವಿವಾಹಿತರಿಗೆ ವಿವಾಹ ಪ್ರಸ್ತಾಪ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಓವರಾಲ್ ಅಕ್ಟೋಬರ್ ತಿಂಗಳು ಬಹಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಬಹಳಷ್ಟು ಚೆನ್ನಾಗಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಒಂದಷ್ಟು ಕೆಲಸಗಳು ಅಡೆತಡೆಗಳಾಗಿ ಹಾಗೆ ನಿಂತಿರುತ್ತೆ, ಎಲ್ಲವೂ ಕೂಡ ಈಡೇರುವಂತಹ ತಿಂಗಳು. ಹಣ ಪಡೆಯುವಂತಹ ಬಲವಾದ ಅವಕಾಶಗಳಿರುತ್ತೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಸಿಂಹರಾಶಿಯವರಿಗೆ ಪ್ರಗತಿ ಸಿಗುತ್ತೆ. ಕುಟುಂಬದಲ್ಲಿ ಸಂತೋಷ ವಾತಾವರಣ, ಹಠಾತ್ತಾಗಿ ಹಣದ ಲಾಭ ಉಂಟಾಗುತ್ತೆ. ಹೂಡಿಕೆಗಳಲ್ಲಿ ಲಾಭ ಆಗತ್ತೆ. ಆರ್ಥಿಕ ಪರಿಸ್ಥಿತಿ ಬಲ ಆಗತ್ತೆ. ಹೂಡಿಕೆಯಲ್ಲಿ ಸಾಕಷ್ಟು ಪ್ರಯೋಜನವನ್ನ ಪಡಿತೀರಾ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಸಾಲದಿಂದ ಮುಕ್ತರಾಗ್ತೀರಾ. ಎಲ್ಲ ದೈಹಿಕ ಸೌಕರ್ಯಗಳ ಪ್ರಯೋಜನ ಕೂಡ ಸಿಂಹರಾಶಿಯವರಿಗೆ ಸಿಗತ್ತೆ. ನೋಡಿ, ಸಿಂಹರಾಶಿ, ಕಟಕ ರಾಶಿ, ವೃಷಭ ರಾಶಿ ಈ ಮೂರೂ ರಾಶಿಯವರಿಗೆ ಉತ್ತಮವಾದಂತಹ ತಿಂಗಳು. ಮತ್ತೊಂದು ರಾಶಿ ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯವರಿಗೂ ಕೂಡ ಬಹಳಷ್ಟು ಚೆನ್ನಾಗಿದೆ ಅಕ್ಟೋಬರ್ ತಿಂಗಳು. ಯಾಕಂದ್ರೆ ಒಂದಷ್ಟು ಹಣವನ್ನ ಉಳಿಸೋದಕ್ಕೆ ಸಹಾಯ ಆಗುತ್ತೆ. ಕೆಲಸದಲ್ಲಿ ಕನ್ಯಾ ರಾಶಿಯವರು ಯಶಸ್ಸನ್ನ ಪಡಿತೀರಾ, ನಿಮ್ಮ ಗೌರವ ಹೆಚ್ಚಾಗತ್ತೆ. ದೀರ್ಘಕಾಲದಿಂದ ಸ್ಥಗಿತಗೊಂಡಂತಹ ಕೆಲಸಗಳು ಮತ್ತೆ ಆರಂಭ ಆಗುತ್ತೆ. ಕೆಲಸ ಮತ್ತು ಯೋಜನೆಗಳಲ್ಲಿ ಯಶಸ್ಸನ್ನ ಪಡಿತೀರಾ, ಅದೃಷ್ಟ ಸಿಗುತ್ತೆ ನಿಮಗೆ. ಕೆಲಸ ವ್ಯವಹಾರದ ಕಾರಣದಿಂದಾಗಿ ದೇಶ ವಿದೇಶಗಳಿಗೆ ಪ್ರವಾಸ ಹೋಗುವಂತಹ ಯೋಗ ಕೂಡ ಇದೆ. ಓವರಾಲ್ ಆಗಿ ನೋಡೋದಕ್ಕೋದ್ರೆ ಬಹಳಷ್ಟು ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೂ ಕೂಡ. ನೋಡಿ, ಈ ನಾಲ್ಕೂ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಅಕ್ಟೋಬರ್ ತಿಂಗಳು ಒಳ್ಳೆಯ ಕಾಲ ಸ್ಟಾರ್ಟ್ ಆಗುತ್ತೆ, ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.